ಸರದಾರ ಬಾಬಾಳಿನ ಸಿಂಧೂರ, ಬಾ ಬಂಗಾರ ನನ್ನ ಸಿಂಗಾರ, ಸೇರುವ ಮಯೂರ.
ஜுராசிக் பார்க்கில் இன்று சுகமான ஜோடிகள் ஜாஸ் Music பாடி வருது.
ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ವಾಹಿನಿಯಲ್ಲಿ ಹಿನ್ನೆಲೆ ಗಾಯಕಿಯರನ್ನು ಕುರಿತಂತೆ ಅನೇಕ ಸಂಚಿಕೆಗಳನ್ನು ಇತ್ತೀಚೆಗೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಬಿ swarnalatha ಅವರನ್ನು ಕುರಿತಂತೆ ಇತ್ತೀಚೆಗೆ ತಾನೇ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಆ ಒಂದು ಸಂಚಿಕೆಯನ್ನು ಮಾಡುವಾಗ ನಾವು ಎದುರಿಸಿದಂಥ ಸವಾಲುಗಳನ್ನು ನಿಮಗೆ ಹೇಳಿದ್ವು. ಅಲ್ಲಿ ನೀವು ವಿಕಿಪೀಡಿಯಾದಲ್ಲಿ ನೋಡಿದ್ರೆ swarnalatha ಎನ್ನುವ ಗಾಯಕಿ 1973ರಲ್ಲಿ ಹುಟ್ಟಿ 2010ರಲ್ಲಿ ಅಕಾಲ ಮರಣಕ್ಕೆ ತುತ್ತಾದರು ಅಂತ ಅವರ ಬಗ್ಗೆ ಮಾತ್ರ ವಿವರಗಳು ಬರುತ್ತೆ. ಈ swarnalatha ಕಪ್ಪು ಬಿಳುಪು ಯುಗದವರು. ಕೊನೆಗೆ swarnalatha ಅವರ ಮಗ ಅನಿಲ್ ರಾಜ್ ಅವರೇ ನಮ್ಮ ವಾಹಿನಿಗೆ ಬಂದು ಅವರ ಮಾತೃಭಾಷೆ ತೆಲುಗಾಗಿದ್ದರಿಂದಾಗಿ ಮಾಹಿತಿಯನ್ನು ನಮಗೆ ಕೊಟ್ಟು ನಾವು ನಿಮಗೆ ಸಂಚಿಕೆಯನ್ನು ಮುಂದೆ ಇಟ್ಟಿದ್ವು. ಅಲ್ಲಿ ಜೂನಿಯರ್ swarnalatha ಅಂದರೆ ನಾನು ಈಗ ಹೇಳಿದ swarnalatha ಇವರ ಬಗ್ಗೆ ಕೂಡ ಸಂಚಿಕೆಯನ್ನು ಮಾಡ್ತೀನಿ ಅಂತ ಹೇಳಿದ್ದೆ. ಆ ಸಂಚಿಕೆಯನ್ನು ಮಾಡುವಂಥ ಕಾಲ ಇವತ್ತು ಕೂಡಿ ಬಂದಿದೆ. ಈ swarnalatha ಅವರ ಬೇರುಗಳು ಕೂಡ Karnataka ದಲ್ಲಿದೆ. Karnataka ದ ಭದ್ರಾವತಿಯಲ್ಲಿ ಬೆಳೆದು ಮುಂದೆ rajkumar ಅವರ ಗರಡಿಯಲ್ಲಿ ಹಾಡಿ ರಾಷ್ಟ್ರ ಮಟ್ಟಕ್ಕೇರಿದಂಥ swarnalatha ಅವರ ವೃತ್ತಿ ಜೀವನ, ವೈಯಕ್ತಿಕ ಜೀವನ ಎರಡೂ ಬಹಳ ಸ್ವಾರಸ್ಯಕರವಾದಂಥ ವಿಚಾರಗಳು. ಅವುಗಳ ಬಗ್ಗೆ ಅಧ್ಯಯನವನ್ನು ಮಾಡಿ ಇವತ್ತು ಈ ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. swarnalatha ಅವರು ಹುಟ್ಟಿದ್ದು ಕೇರಳದ ಪಾಲಕ್ಕಾಡ್ನ ಚಿತ್ತೂರು ತಾಲೂಕಿನಲ್ಲಿ. ಅವರ ತಂದೆಯವರು KC ಚೆರುಕುಟ್ಟಿಯವರು, ತಾಯಿ ಕಲ್ಯಾಣಿ. ಮೂರನೇ ವಯಸ್ಸಿನಿಂದಲೇ swarnalatha ಅವರಿಗೆ ಸಂಗೀತದಲ್ಲಿ ಆಸಕ್ತಿ ಇತ್ತು. ಮನೆಯವರಲ್ಲಿ ಅನೇಕರು ಸಂಗೀತಾಸಕ್ತರಾದ್ದರಿಂದಾಗಿ ಒಂದು ಸಂಗೀತದ ವಾತಾವರಣ ಕುಟುಂಬದಲ್ಲಿತ್ತು. ಅವರ ಅಕ್ಕ ಸರೋಜಾ ಅವರೇ swarnalatha ಅವರಿಗೆ ಮೊದಲ ಗುರು. ಜೊತೆಗೆ ತಂದೆ ತಾಯಿಗಳೂ ಸಹ swarnalatha ಅವರಿಗೆ ಹಾರ್ಮೋನಿಯಂ ಹಾಗೂ ಕೀಬೋರ್ಡನ್ನು ನುಡಿಸೋದಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ರು. ಹೀಗಾಗಿ ನಿಧಾನವಾಗಿ swarnalatha ಅವರು ಒಬ್ಬ ಗಾಯಕಿಯಾಗಿ ರೂಪುಗೊಳ್ತಾ ಹೋದರು. ನೋಡಿ, ಇವರು ಜನಿಸಿದ್ದು ಕೇರಳದಲ್ಲಾದರೂ ಸಹ ಮುಂದೆ ಕಾರಣಾಂತರದಿಂದ ಅವರ ಕುಟುಂಬ Karnataka ದ ಭದ್ರಾವತಿಗೆ ಬಂದು ನೆಲೆಸುತ್ತೆ. ಅಲ್ಲಿ ಬಂದ ಮೇಲೆ swarnalatha ಅವರ ವಿದ್ಯಾಭ್ಯಾಸದ ಜೊತೆ ಜೊತೆಯಲ್ಲಿ ಸಂಗೀತದ ಕಲಿಕೆ ಮುಂದುವರಿಯುತ್ತೆ. ಬಾಲಕಿ swarnalatha ಅವರಲ್ಲಿ ಒಂದು ಪ್ರತಿಭೆ ಇದ್ದಿದ್ದರಿಂದಾಗಿ ಅನೇಕರು ಅವರನ್ನು ಗುರುತಿಸಿ ಅವಕಾಶವನ್ನು ಕೊಡ್ತಾ ಹೋಗ್ತಾರೆ. ವಾದ್ಯಗೋಷ್ಠಿಗಳಲ್ಲಿ ಹಾಡೋದಕ್ಕೆ ಅವಕಾಶ ಸಿಗುತ್ತೆ. ಹೀಗಾಗಿ swarnalatha ಅವರ ಒಂದು ಗಾಯನ ಯಾನ ಮುಂದುವರಿತಾ ಹೋಗುತ್ತೆ. ನಮ್ಮ ವಾಹಿನಿಯಲ್ಲಿ ಹಿಂದೊಮ್ಮೆ ಮೈಸೂರು ಮೋಹನ್ ಅವರ ಸಹೋದರರು ಸುದರ್ಶನ್ ಹಾಗೂ ಗೋಪಿಯವರು ಸಂದರ್ಶನವನ್ನು ಕೊಟ್ಟಿದ್ದರು. ಅವರ ಮೈಸೂರು ಮೋಹನ್ ಆರ್ಕೆಸ್ಟ್ರಾದಲ್ಲಿ swarnalatha ಅವರು ಹಾಡ್ತಾಯಿದ್ರು. 80ರ ದಶಕದಲ್ಲಿ rajkumar ಅವರ ಸಂಗೀತ ಸಂಜೆಗಳು ರಾಜ್ಯದಾದ್ಯಂತ ಬಹಳ ಜನಪ್ರಿಯವಾಗಿದ್ದಂಥ ಕಾಲ. rajkumar ಅವರು ಸಂಗೀತ ಸಂಜೆಗಳಿಂದ ಜಿಲ್ಲೆಗೊಂದರಂತೆ ರಂಗಮಂದಿರವನ್ನು ನಿರ್ಮಾಣ ಮಾಡೋದಕ್ಕೆ ಸಹಾಯಾರ್ಥ ಪ್ರದರ್ಶನಗಳನ್ನು ಕೊಟ್ಟಿದ್ದಾರೆ. ಅದಲ್ಲದೆ ಬೇಕಾದಷ್ಟು ಸಂಘ ಸಂಸ್ಥೆಗಳಿಗೆ ತಮ್ಮ ಸಂಗೀತ ರಸ ಸಂಜೆಯಿಂದ ಸಹಾಯಾರ್ಥ ಕಾರ್ಯಕ್ರಮವನ್ನು ಕೊಟ್ಟು ಒಂದು ಬೆಂಬಲವನ್ನು ಕೊಟ್ಟಿದ್ದಾರೆ. ಅದರ ಬಗ್ಗೆ ನಾವು ಬೇರೆ ಬೇರೆ ಸಂಚಿಕೆಗಳಲ್ಲಿ ಬೇಕಾದಷ್ಟು ಹೇಳಿದ್ದೀವಿ. ಇಲ್ಲಿ ಅದರ ಪ್ರಸ್ತಾಪವನ್ನು ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಮೈಸೂರು ಮೋಹನ್ ಅವರು ಸುಮಾರು 20-25 ವರ್ಷಗಳ ಕಾಲ rajkumar ಅವರ ಸಂಗೀತ ಸಂಜೆಗೆ ವಾದ್ಯಗೋಷ್ಠಿಯನ್ನು ನಡೆಸ್ತಾ ಇದ್ರು. ಆ ವಾದ್ಯಗೋಷ್ಠಿಗಳಲ್ಲಿ rajkumar ಅವರ ಜೊತೆಗೆ ಬಹಳಷ್ಟು ಜನ ಗಾಯಕಿಯರು ಹಾಡಿರುವಂಥ ಮಾಹಿತಿ ಇದೆ. ಅದರಲ್ಲಿ ಸೋರಟ್ ಅಶ್ವಥ್ ಅವರ ಮಗಳು ಜ್ಯೋತಿ ಅವರು ಕೂಡ ಹಾಡ್ತಾ ಇದ್ರು. ಒಮ್ಮೆ 80ರ ದಶಕದಲ್ಲಿ ಬಹುಶಃ swarnalatha ಅವರಿಗೆ ಆಗ 10-11 ವಯಸ್ಸು ಅನಿಸುತ್ತೆ. ಮೈಸೂರಿನ ದಸರಾ ವಸ್ತು ಪ್ರದರ್ಶನದಲ್ಲಿ rajkumar ಅವರ ರಸಸಂಜೆ ನಿಯೋಜಿತವಾಗಿರುತ್ತೆ. ಅಲ್ಲಿ ಮೈಸೂರು ಮೋಹನ್ ಅವರ ಆರ್ಕೆಸ್ಟ್ರಾ ಇರುತ್ತೆ. ಆ ಸಂದರ್ಭದಲ್ಲಿ swarnalatha ಆ ಒಂದು ತಂಡದಲ್ಲಿರ್ತಾರೆ. ಅಲ್ಲಿ ಹುಲಿಯ ಹಾಲಿನ ಮೇವು ಚಿತ್ರದ ಚಿನ್ನದ ಮಲ್ಲಿಗೆ ಹೂವೆ ಹಾಡನ್ನು rajkumar ಅವರು ಹಾಡ್ತಾರೆ. ಚಿತ್ರದಲ್ಲಿ GK Venkatesh ಅವರ ಸಂಯೋಜನೆಯಲ್ಲಿ rajkumar ಅವರೇ ಆ ಹಾಡನ್ನು ಹಾಡಿದ್ದಾರೆ. ಅಲ್ಲಿ ಎಸ್ ಜಾನಕಿಯವರ ಒಂದು ಹಮ್ಮಿಂಗ್ ಬರುತ್ತೆ. ಆ ಹಮ್ಮಿಂಗನ್ನು ಮೈಸೂರು ಮೋಹನ್ ಆರ್ಕೆಸ್ಟ್ರಾದವರು ಬಾಲಕಿ swarnalatha ಅವರ ಕೈಯಲ್ಲಿ ಮಾಡಿಸ್ತಾರೆ. rajkumar ಅವರಿಗೆ ಅಲ್ಲಿಯವರೆಗೆ swarnalatha ಪರಿಚಯ ಇರಲಿಲ್ಲ. ಅವತ್ತು ತಾನೇ ಆ ಬಾಲಕಿ ಆ ಒಂದು ತಂಡದಲ್ಲಿ ಹಾಡೋದಕ್ಕೆ ಬಂದಿದ್ದು, ಅಂದರೆ rajkumar ಅವರ ಜೊತೆಯಲ್ಲಿ ಹಾಡೋದಕ್ಕೆ. ಪುಟ್ಟ ಹುಡುಗಿ ಈ ಸಂಗೀತದ ಸಾಧನಗಳ ಮಧ್ಯದಲ್ಲಿ ಎಲ್ಲೋ ನಿಂತು ಹಾಡ್ತಾ ಇದ್ದಾಳೆ. ಆ ಒಂದು ಹಮ್ಮಿಂಗು ಕೇಳಿ ಬಂದಾಗ rajkumar ಅವರಿಗೆ ಆಶ್ಚರ್ಯ ಆಗುತ್ತೆ, ಇದು ಎಲ್ಲಿಂದ ಕೇಳಿ ಬರ್ತಾ ಇದೆ ಅಂತ. ಆಮೇಲೆ ನೋಡಿದ್ರೆ swarnalatha ಪುಟ್ಟ ಬಾಲಕಿ ಮಧುರವಾದ ಕಂಠದಿಂದ ಆ ಒಂದು ಆಲಾಪನೆಯನ್ನು ಮಾಡ್ತಾ ಇದ್ದಾಳೆ. ಆ ಹಾಡು ಮುಕ್ತಾಯವಾದ ಮೇಲೆ rajkumar ಅವರು ಗಂಭೀರವಾಗಿ ಆ ಬಾಲಕಿ ಇದ್ದ ಕಡೆಗೆ ಬಂದು, ಸಾಮಾನ್ಯವಾಗಿ ಪುಟ್ಟ ಬಾಲಕಿ ಅಷ್ಟು ಚೆನ್ನಾಗಿ ಹಾಡಿದ್ರೆ ನಾವು ಎತ್ತಿ ಮುದ್ದಾಡ್ತೀವಿ, ಮೆಚ್ಚುಗೆಯನ್ನು ಸೂಚಿಸ್ತೀವಿ. ಆದರೆ Rajkumar ಅವರು ಆ ಬಾಲಕಿಯಲ್ಲಿದ್ದ ಸಂಗೀತ ಸರಸ್ವತಿಗೆ ಕೈ ಎತ್ತಿ ನಮಸ್ಕಾರವನ್ನು ಮಾಡ್ತಾರೆ. ಮಾಡಿದ ಮೇಲೆ ಆಕೆಯ ತಲೆಯ ಮೇಲೆ ಹಸ್ತವನ್ನು ಆಶೀರ್ವಾದ ಪೂರ್ವಕವಾಗಿ ಇಡ್ತಾರೆ. ಮುಂದೆ ಪಾರ್ವತಮ್ಮ Rajkumar ಅವರು ಆ ಒಂದು ತಂಡದ ಜೊತೆಗೆ ಬರ್ತಾಯಿದ್ರು. ಅಲ್ಲಿ Rajkumar ಅವರ ಒಂದು ಆ ತಂಡದಿಂದಲೇ ಎಲ್ಲರಿಗೂ ಒಂದು ಗೌರವ ಧನವನ್ನು ಕೊಡ್ತಾ ಇದ್ದಿದ್ದು. ಬಾಲಕಿ swarnalatha ಅವರ ಗಾಯನವನ್ನು ಕೇಳಿ ಅವತ್ತು ಸಂತುಷ್ಟರಾಗಿ ಪಾರ್ವತಮ್ಮನವರು 1,000 ರೂಪಾಯಿಗಳನ್ನು ಆ ಒಂದು ದಿನಗಳಲ್ಲೇ 80ರ ದಶಕದಲ್ಲಿ ಆಕೆಗೆ ಕೊಡ ಮಾಡ್ತಾರೆ. ಇದು swarnalatha ಅವರು ಒಂದು ಲೈಮ್ ಲೈಟ್ಗೆ ಬರೋದಕ್ಕೆ ಒಂದು ಮೊದಲ ಹೆಜ್ಜೆ ಅಂತ ಹೇಳಬಹುದು. swarnalatha ಅವರ ಕುಟುಂಬ ಅಂಥ ಅನುಕೂಲಸ್ಥ ಕುಟುಂಬವೇನೂ ಅಲ್ಲ. ಅವರ ತಂದೆ ತಾಯಿಗಳ ಹೆಸರನ್ನು ನಾನು ಹೇಳಿದ್ದೀನಿ, ಅವರ ಅಕ್ಕ ಸರೋಜ ಅವರ ಹೆಸರನ್ನು ಕೂಡ ಹೇಳಿದ್ದೀನಿ. ಉಳಿದಂತೆ ಅವರ ಕುಟುಂಬದ ಬಗ್ಗೆ ಹೆಚ್ಚಿನ ಮಾಹಿತಿ ಲಭ್ಯವಿಲ್ಲ. ಆದರೆ ಅನುಕೂಲಸ್ಥ ಕುಟುಂಬ ಅಲ್ಲದೇ ಇದ್ದಿದ್ದರಿಂದಾಗಿ swarnalatha ಯಾವಾಗ ಒಬ್ಬ ಪ್ರತಿಭಾವಂತ ಗಾಯಕಿಯಾಗಿ ರೂಪುಗೊಳ್ತಾ ಹೋಗ್ತಾರೋ ಆಗ ನಿಧಾನವಾಗಿ ಸಿನಿಮಾಗಳಲ್ಲಿ ಆಕೆಗೆ ಹಾಡುವ ಅವಕಾಶ ಸಿಗಬಹುದು ಅನ್ನುವ ಒಂದು ಆಸೆಯಿಂದ ಇವರ ಕುಟುಂಬ ಚೆನ್ನೈಗೆ ಹೋಗಿ ನೆಲೆಸುತ್ತೆ. ಅಲ್ಲಿ 1987ರಲ್ಲಿ swarnalatha ಅವರಿಗೆ ಕೇವಲ 14 ವರ್ಷಗಳು. ಆಗ ನೀದಿಕ್ಕು ದಂಡನೈ ಎನ್ನುವ ಒಂದು ಚಿತ್ರದಲ್ಲಿ MS Viswanathan ಅವರ ಸಂಯೋಜನೆಯಲ್ಲಿ KJ Yesudas ಅವರ ಜೊತೆಯಲ್ಲಿ ಚಿನ್ನ ಚಿರು ಕಿಳಿಯೇ ಎನ್ನುವ ಒಂದು ಹಾಡನ್ನು ಹಾಡುವ ಅವಕಾಶ ಸಿಗುತ್ತೆ. ಅಲ್ಲಿಂದ ಮುಂದೆ swarnalatha ತಿರುಗಿ ನೋಡುವಂಥ ಒಂದು ಪ್ರಮೇಯ ಬರಲೇ ಇಲ್ಲ. ಯಾಕೆಂದರೆ ಹೆಸರಿಗೆ ತಕ್ಕಂತೆ ಒಂದು ಚಿನ್ನದ ಕಂಠದ ಆ ಗಾಯಕಿಯನ್ನು ದಕ್ಷಿಣ ಭಾರತ ಚಿತ್ರರಂಗದ ಎಲ್ಲ ಸಂಗೀತ ದಿಗ್ಗಜರೂ ಸಹ ಆದರದಿಂದ ಬರಮಾಡಿಕೊಳ್ತಾರೆ. ತಮ್ಮ ಒಂದು ಸಂಯೋಜನೆಯಲ್ಲಿ ಹಾಡೋದಕ್ಕೆ ಅವಕಾಶಗಳನ್ನು ಕೊಡ್ತಾ ಹೋಗ್ತಾರೆ. ನಿಧಾನವಾಗಿ swarnalatha ಅವರು ಬೆಳೀತಾ ಹೋಗ್ತಾರೆ. ನೋಡಿ, ಯಾವ Rajkumar ಅವರು ಪುಟ್ಟ ಬಾಲಕಿ swarnalatha ಒಂದು ಆಲಾಪನೆಯನ್ನು ಮಾಡಿದ್ದನ್ನು, ಹಮ್ಮಿಂಗನ್ನು ಮಾಡಿದ್ದನ್ನು ಕೇಳಿ ಕೈ ಮುಗಿದು ಆಶೀರ್ವಾದ ಮಾಡಿದ್ರು, ಅದೇ Rajkumar ಅವರ ಜೊತೆಯಲ್ಲಿ ಅವರು ನಾಯಕರಾಗಿ ಅಭಿನಯಿಸಿದಂಥ ಪರಶುರಾಮ್ ಚಿತ್ರದಲ್ಲಿ ಮೊದಲ ಬಾರಿಗೆ ಹಂಸಲೇಖ ಅವರು Rajkumar ಅವರ ಒಂದು ಚಿತ್ರಕ್ಕೆ ಸಂಗೀತ ಸಂಯೋಜನೆಯನ್ನು ಮಾಡ್ತಾರೆ. ಆ ಚಿತ್ರದಲ್ಲಿ ಸರದಾರ ಬಾ ಬಾಳಿನ ಸಿಂಧೂರ ಎನ್ನುವ ಹಾಡಿಗೆ Rajkumar ಅವರ ಜೊತೆಯಲ್ಲಿಯೇ ಹಾಡುವಂಥ ಒಂದು ಸುವರ್ಣ ಅವಕಾಶ swarnalatha ಅವರಿಗೆ ಲಭ್ಯವಾಗುತ್ತೆ. ನಾನು ಆಗಲೇ ಹೇಳಿದ ಹಾಗೆ ಮದ್ರಾಸಿನಲ್ಲಿ ತಮಿಳು, ತೆಲುಗು, ಮಲಯಾಳಂ ಹೀಗೆ ಕನ್ನಡ ಎಲ್ಲ ಭಾಷೆಯ ದಿಗ್ಗಜ ಸಂಗೀತ ನಿರ್ದೇಶಕರೊಂದಿಗೆ ಕೆಲಸ ಮಾಡುವಂಥ ಒಂದು ಅವಕಾಶ swarnalatha ಅವರಿಗೆ ಲಭಿಸ್ತಾ ಹೋಗುತ್ತೆ. ಆ ದಾರಿಯಲ್ಲಿ ಸಾಕಷ್ಟು ಪ್ರಶಸ್ತಿಗಳು ಕೂಡ ಬರುತ್ತೆ. ಭಾರತೀ ರಾಜ ಅವರ ನಿರ್ದೇಶನದ ಕರುತಮ್ಮ ಚಿತ್ರದ ಪೋರಾಲೆ ಪನ್ನುತ್ತಾಯಿ ಎನ್ನುವ ಒಂದು ಹಾಡಿಗೆ ಅವರಿಗೆ ರಾಷ್ಟ್ರ ಪ್ರಶಸ್ತಿ ಲಭ್ಯವಾಗುತ್ತೆ. ಆ ಹಾಡಿಗೆ ತಮಿಳುನಾಡು ಸರ್ಕಾರ ಕೊಡಮಾಡುವ ರಾಜ್ಯ ಪ್ರಶಸ್ತಿ ಕೂಡ ಲಭ್ಯವಾಗುತ್ತೆ. ಇದಲ್ಲದೆ ಚಿನ್ನತಂಬಿ ಹಾಗೂ ಅಲೈಪಾಯುದೆ ಈ ಚಿತ್ರಗಳಲ್ಲಿ ಕೂಡ ತಾವು ಹಾಡಿದ ಹಾಡಿಗಾಗಿ swarnalatha ಅವರು ತಮಿಳುನಾಡು ಸರ್ಕಾರದ ರಾಜ್ಯ ಪ್ರಶಸ್ತಿಯನ್ನು ಪಡೆದಿದ್ದಾರೆ.
ಇದಲ್ಲದೆ ಅವರಿಗೆ ಸಿನಿಮಾ ಎಕ್ಸ್ಪ್ರೆಸ್ನವರು ಕೊಡಮಾಡುವ ಒಂದು ಶ್ರೇಷ್ಠ ಗಾಯಕಿ ಪ್ರಶಸ್ತಿ 5 ಬಾರಿ ಸಿಕ್ಕಿದೆ. ತಮಿಳುನಾಡು ಸರ್ಕಾರ ಕಲೈ ಮಾಮಣಿ ಪ್ರಶಸ್ತಿಯನ್ನು ಕೂಡ ಇವರಿಗೆ ದಯಪಾಲಿಸಿದೆ. ಅಂದರೆ ಚಿಕ್ಕ ವಯಸ್ಸಿಗೆ ದೊಡ್ಡ ಸಾಧನೆಯನ್ನು swarnalatha ಅವರು ಮಾಡ್ತಾರೆ. ಊರ್ಮಿಳಾ ಮಟೋಂಡ್ಕರ್ ಹಾಗೂ ಅಮೀರ್ ಖಾನ್ ಅವರು ಅಭಿನಯಿಸಿದಂಥ ಒಂದು ಚಿತ್ರ ರಂಗೀಲ, ಆ ಚಿತ್ರದಲ್ಲಿ ಕೂಡ ಅವರು ಒಂದು ಹಾಡನ್ನು ಹಾಡ್ತಾರೆ. ಒಂದು ಯಶಸ್ವಿ ವ್ಯಾಪಾರಿ ಚಿತ್ರ ಕಾದಲನ್, ಆ ಚಿತ್ರದ ಮುಕ್ಕಾಲಾ ಮುಕ್ಕಾಬಲಾ ಹಾಡನ್ನು ತಮಿಳಿನಲ್ಲಿ ಹಾಗೂ ಹಿಂದಿಯಲ್ಲಿ ಎರಡೂ ಭಾಷೆಯಲ್ಲಿ swarnalatha ಅವರೇ ಹಾಡ್ತಾರೆ. ಅವರ ಜೊತೆಗೆ ದನಿಗೂಡಿಸಿದವರು ಮನು ಅವರು. ದಕ್ಷಿಣ ಭಾರತ ಚಿತ್ರರಂಗದಲ್ಲಿ ಬೇಕಾದಷ್ಟು ಜನ ಗಾಯಕಿಯರಿದ್ದರು. ಆದರೆ ಮುಂಚೂಣಿಯಲ್ಲಿದ್ದಿದ್ದು ಎಸ್ ಜಾನಕಿ, ಪಿ ಸುಶೀಲಾ ಹಾಗೂ ಎಲ್ ಆರ್ ಈಶ್ವರಿ ಅವರು. ಅದನ್ನು ನಾನು ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದೀನಿ. ಅವರಾದ ಮೇಲೆ ನಿಧಾನವಾಗಿ ಒಂದು ಹೊಸ ಅಲೆ ಆರಂಭ ಆಗ್ತಾ ಹೋಗುತ್ತೆ. ಹೊಸ ಹೊಸ ಸಂಗೀತ ನಿರ್ದೇಶಕರು, ಗಾಯಕ ಗಾಯಕಿಯರು ಬರ್ತಾ ಹೋಗ್ತಾರೆ. ಅವರಲ್ಲಿ ಚಿತ್ರ ಅವರಂತೆಯೇ ಹೆಸರು ಮಾಡಿದವರು swarnalatha ಅವರು. ಆದರೆ swarnalatha ಅವರಿಗೆ ದೇವರು ಅದ್ಭುತವಾದ ಕಂಠವನ್ನು ಕೊಟ್ಟಿದ್ದನೇ ಹೊರತು ಆರೋಗ್ಯವನ್ನು ಕೊಟ್ಟಿರಲಿಲ್ಲ. ನೋಡಿ, ಅವರಿಗೆ ತಮಿಳುನಾಡಿನಲ್ಲಿ ಸ್ವರಂಗಳಿಲ್ಲ ಅರಸಿ, ಅಂದರೆ ಸ್ವರಗಳ ರಾಣಿ ಅನ್ನುವ ಒಂದು ಬಿರುದನ್ನು ಕೊಟ್ಟಿದ್ದರು. ಜೊತೆಗೆ ನೈಟಿಂಗೇಲ್ ಆಫ್ ಕಾಲಿವುಡ್ ಅಂತ ಆಕೆಯನ್ನು ಕರೀತಾ ಇದ್ರು. ಹಮ್ಮಿಂಗ್ ಕ್ವೀನ್ ಎನ್ನುವಂಥ ಒಂದು ಅಡ್ಡ ಹೆಸರು ಕೂಡ ಆಕೆಗಿತ್ತು. ಇದೆಲ್ಲವೂ ಲಭ್ಯವಾಗಿದ್ದು ಆಕೆಯ ಕಂಠಸಿರಿಯಿಂದ, ಅಂದರೆ ಧ್ವನಿಯಿಂದಾಗಿ, ಹಾಡುಗಾರಿಕೆಯಿಂದಾಗಿ. ನೀವು ಹಾಡಬೇಕಾದ್ರೆ ನಿಮಗೆ ಶ್ವಾಸಕೋಶ, ಉಸಿರು, ಧ್ವನಿ ಇವೆಲ್ಲವೂ ಚೆನ್ನಾಗಿರಬೇಕು. ಆದರೆ ದೇವರು swarnalathaಗೆ ಒಂದು ಒಳ್ಳೆಯ ಕಂಠವನ್ನು ಕೊಟ್ಟಿದ್ದರೆ ಹೊರತು ಆರೋಗ್ಯವನ್ನು ಕೊಟ್ಟಿರಲಿಲ್ಲ. ಆಕೆಗೆ IPF ಎನ್ನುವ ಒಂದು ವಿಚಿತ್ರವಾದ ಕಾಯಿಲೆ ಇತ್ತು. ಇಡಿಯೋಪಾಥಿಕ್ ಪಲ್ಮನರಿ ಫೈಬ್ರಾಸಿಸ್ ಅಂತ ಅದನ್ನು ವೈದ್ಯಕೀಯ ಭಾಷೆಯಲ್ಲಿ ಕರೀತಾರೆ. ಅದು ಶ್ವಾಸಕೋಶದಲ್ಲಿರುವಂಥ ಅಂಗಾಂಶಗಳನ್ನು ದಪ್ಪ ಮಾಡುತ್ತೆ. ಅದಕ್ಕೆ ಒಂದು ರೀತಿಯ ಇನ್ಫೆಕ್ಷನ್ ಆಗುತ್ತೆ. ಜೊತೆಗೆ ಯಾವುದೇ ಒಂದು ಔಷಧಿ ಇಲ್ಲ, ಅಂದರೆ ಅದನ್ನ ರಿವರ್ಸಲ್ ಮಾಡೋಕ್ಕಾಗಲ್ಲ. ನೀವು ಮತ್ತೆ ಮೊದಲಿನ ಆರೋಗ್ಯವನ್ನು ಪಡೆಯೋದಕ್ಕೆ ಸಾಧ್ಯವೇ ಇಲ್ಲ. ಅಂದರೆ ಒಂದು ರೀತಿಯ ಮಾರಣಾಂತಿಕ ಕಾಯಿಲೆ. ಇಂಥದ್ದೊಂದು ಕಾಯಿಲೆ ಇದ್ದಿದ್ದರಿಂದಾಗಿ swarnalatha ಅವರು ಮದುವೆಯನ್ನು ಕೂಡ ಮಾಡಿಕೊಳ್ಳಿಲ್ಲ. ಕೊನೆ ಕೊನೆಗೆ ಅವರಿಗೆ ಉಸಿರಾಟದ ತೊಂದರೆ ತುಂಬ ಆಗ್ತಾಯಿತ್ತು. ಅಂಥ ದಿನಗಳಲ್ಲಿ ಸುಮಾರು 1 ವರ್ಷ ಕಾಲ ಚಿಕಿತ್ಸೆಯ ಸಲುವಾಗಿ ಅವರು ಹಾಡುಗಳನ್ನು ಹಾಡೋದನ್ನೇ ಬಿಟ್ಬಿಟ್ಟಿದ್ರು. ನೋಡಿ, 2001 ಹಾಗೂ 2004ರಲ್ಲಿ ಅವರು 2 TV ಶೋಗಳಲ್ಲಿ ತೀರ್ಪುಗಾರ್ತಿಯಾಗಿ ಕೆಲಸ ಮಾಡಿದ್ದಾರೆ. ಅದಾದ ಮೇಲೆ ಅವರ ಆರೋಗ್ಯ ಕೆಡ್ತಾ ಬಂದಿದ್ದು. 2010ನೇ ಇಸ್ವಿ ಸೆಪ್ಟೆಂಬರ್ ತಿಂಗಳ 12ನೇ ತಾರೀಕು ಅವರಿಗೆ ಇದ್ದಂಥ ಈ ಉಸಿರಾಟದ ತೊಂದರೆ ವಿಪರೀತವಾಗಿ ಅವರನ್ನು ಆಸ್ಪತ್ರೆಗೆ ದಾಖಲು ಮಾಡಬೇಕಾಗತ್ತೆ. ಅವತ್ತೇ ಅವರು ಕೊನೆಯುಸಿರನ್ನು ಎಳೀತಾರೆ. ಅಲ್ಲಿಗೆ swarnalatha ಎನ್ನುವ Suvarna ಕಂಠದ ಆ ಒಂದು Suvarna ಅಧ್ಯಾಯ ಮುಕ್ತಾಯವಾಗಿ ಹೋಗುತ್ತೆ. ನಾವು ಅನೇಕ ಸಂದರ್ಭಗಳಲ್ಲಿ ಹೇಳ್ತಾನೆ ಇರ್ತೀವಿ, ಕಲೆಗೆ ದೇಶ, ಭಾಷೆ, ಜಾತಿ ಈ ಯಾವುದೇ ಒಂದು ಭೇದ ಇಲ್ಲ ಅಂತ. ನೋಡಿ, ಕೇರಳದಲ್ಲಿ ಹುಟ್ಟಿದಂಥ swarnalatha ಅವರು ಬದುಕಿಗಾಗಿ Karnataka ಕ್ಕೆ ಬರ್ತಾರೆ. ಇಲ್ಲಿ ತಮ್ಮ ಬಾಲ್ಯವನ್ನು ಕಳೀತಾರೆ. ಆ ಬಾಲ್ಯದಲ್ಲೇ ಸಂಗೀತದ ಕಡೆ ಆಕರ್ಷಿತರಾಗ್ತಾರೆ. Rajkumar ಅವರಂಥವರಿಂದ ಒಂದು ಆಶೀರ್ವಾದವನ್ನು ಪಡೀತಾರೆ. ಮುಂದೆ ಅವರ ಜೊತೆಯಲ್ಲಿ ಹಾಡುವಂಥ ಅವಕಾಶವನ್ನು ಪಡೀತಾರೆ. ದಕ್ಷಿಣ ಭಾರತದವರಷ್ಟೇ ಅಲ್ಲದೆ ಹಿಂದಿ ಚಿತ್ರರಂಗದ ಅನು ಮಲ್ಲಿಕ್, ಶಂಕರ್ ಎಹಸಾನ್ ಇಂಥವರ ಜೊತೆಯಲ್ಲಿ ಕೂಡ swarnalatha ಅವರು ಕೆಲಸ ಮಾಡ್ತಾರೆ. ಅವರ ಹಾಡುಗಳನ್ನು ಕೇಳಿದ್ರೆ ಅವರಿಗೆ ಜನ ಪ್ರೀತಿಯಿಂದ ಕೊಡಮಾಡಿರುವಂಥ ಆ ಬಿರುದುಗಳು ಎಷ್ಟು ಅರ್ಥಪೂರ್ಣ ಅನ್ನೋದು ಗೊತ್ತಾಗತ್ತೆ. ಅವರಿಗೆ ರಾಷ್ಟ್ರ ಪ್ರಶಸ್ತಿಯನ್ನು ತಂದುಕೊಟ್ಟಂಥ ಆ ಕರುತಮ್ಮ ಚಿತ್ರದ ಹಾಡನ್ನು ನೀವು ಕೇಳಿದ್ರೆ ಆರಂಭದಲ್ಲೇ ಒಂದು ಹಮ್ಮಿಂಗ್ ಬರುತ್ತೆ. ಆ ಹಮ್ಮಿಂಗನ್ನು ಕೇಳಿದಾಗ ಇಳೆಯರಾಜ ಅವರು ಮೊದಲ ಬಾರಿ ಸಂಗೀತ ನಿರ್ದೇಶನ ಮಾಡಿದ ಅಣ್ಣಕಿಳಿ ಚಿತ್ರ, ಆ ಚಿತ್ರದ ಒಂದು ಟೈಟಲ್ ಸಾಂಗ್ ಇದೆ, ಅದು ಜಾನಕಿ ಅಮ್ಮನವ್ರು ಹಾಡಿರೋದು. ಅವರ ಒಂದು ಆ ಹಮ್ಮಿಂಗೇ ಆ ಒಂದು ಹಾಡಿನ ಒಂದು ಆಕರ್ಷಣೆ. ಅದೇ ರೀತಿಯ ಹಮ್ಮಿಂಗನ್ನು swarnalatha ಅವರ ಕಂಠದಲ್ಲಿ ಕೂಡ ನಾವು ಕೇಳಬಹುದು. ಕೇವಲ 37 ವರ್ಷಗಳ ತಮ್ಮ ಜೀವಿತಾವಧಿಯಲ್ಲಿ swarnalatha ಅವರು 2 ದಶಕಗಳಿಗೂ ಹೆಚ್ಚು ಕಾಲ, ಅಂದರೆ ಸುಮಾರು 22 ವರ್ಷಗಳ ಕಾಲ ಕನ್ನಡ, ತಮಿಳು, ತೆಲುಗು, ಮಲಯಾಳಂ, ಹಿಂದಿ, ಒರಿಯಾ, ಪಂಜಾಬಿ ಹೀಗೆ ಸುಮಾರು 10 ಭಾಷೆಗಳಲ್ಲಿ 6-8 ಸಾವಿರಕ್ಕೂ ಹೆಚ್ಚು ಗೀತೆಗಳನ್ನು ಹಾಡಿದ್ದಾರೆ. ಚಿತ್ರಗೀತೆಗಳಲ್ಲದೆ ಕನ್ನಡದಲ್ಲಿ ಭಾವಗೀತೆಗಳನ್ನು ಕೂಡ ಹಾಡಿದ್ದಾರೆ. ಎಲ್ಲ ಪ್ರಕಾರದ ಹಾಡುಗಳನ್ನು ಹಾಡ್ತಾ ಇದ್ದರು. ಅವರ ಹಾಡುಗಳು ನಮಗೆ ಇವತ್ತು ಜೀವಂತವಾಗಿದೆ. swarnalatha ಅವರ ನೆನಪನ್ನು ಆಗಾಗ ಮಾಡಿಕೊಡ್ತಾ ಇದೆ. ಒಬ್ಬ swarnalatha, ಬಿ swarnalatha ಅವರ ಬಗ್ಗೆ ನಾವು ಸಂಚಿಕೆಯನ್ನು ಮಾಡೋದಕ್ಕೆ ಹೋಗಿ ಈ swarnalatha ಅವರ ಬಗ್ಗೆ ಒಂದು ಅಧ್ಯಯನವನ್ನು ಮಾಡಿ ನಮ್ಮ ವಾಹಿನಿಯಲ್ಲೇ ಸಂದರ್ಶನವನ್ನು ಕೊಟ್ಟಂಥ ಮೈಸೂರು ಮೋಹನ್ ಅವರ ಸಹೋದರರಿಂದ ಹೆಚ್ಚಿನ ಮಾಹಿತಿಯನ್ನು ಪಡೆದು ಈ ಒಂದು ಸಂಚಿಕೆಯನ್ನು swarnalatha ಅವರಿಗೆ ಶ್ರದ್ಧಾಂಜಲಿ ರೂಪವಾಗಿ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.